ಅಡ್ಡ ಮಾಡ, ಅಡ್ಡ ಬರ ಅಂತೀನಿ.
Hello what's up everybody, welcome back to my new video. Hope you guys all doing good. ಎಲ್ಲರೂ ಆರಾಮಾದ್ರೆ, ಖುಷಿ ಖುಷಿಯಾಗಿದ್ದಾರೆ ಅನ್ಕೊಂಡೇನಿ. ಸೊ ಇವತ್ತಿನ ವೀಡಿಯೋ ನಾನು ಏನಂತಂದ್ರೆ, ಸೊ ಇವತ್ತಿನ ವೀಡಿಯೋ ಸ್ವಲ್ಪ ಹಿಲ್ ಟೈಪ್ನಾಗ ಮಾಡಿ ನಾನು ಬಾದಾಮಿ ತೋರಿಸ್ಬೇಕಂದತ್ತೆ. ಸೊ ಇವತ್ತಿನ ವ್ಲಾಗ್ ಬಾದಾಮಿ ವ್ಲಾಗ್ ಆಗೋದಿತ್ತು. ಆ್ಯಂಡ್ ಇವತ್ತೇನಂತಂದ್ರೆ ನಾನು ಮತ್ತು ನಮ್ಮ ಪಪ್ಪ ಮಾರ್ನಿಂಗ್ ಆಗೈತಿ. ಮಾರ್ನ್ ಆ್ಯಕ್ಚುಲಿ ಇದನ್ನ ಬಂದು ಶೂಟ್ ಮಾಡ ಅಂತೀನಿ. ಆ್ಯಕ್ಚುಲಿ ನಾ ಎಲ್ಲ ಹೋಗಿ ಬಂದೀನಿ, ಬರೀ ಇಂಟ್ರೊಡಕ್ಷನ್ ಸ್ಟಾರ್ಟಿಂಗ್ ವೀಡಿಯೋ ಶೂಟ್ ಮಾಡ ಅಂತೀನಿ ಈಗ. ಸೊ ಏನಂತಂದ್ರೆ ಸಿಕ್ಸ್ ಓ ಕ್ಲಾಕ್ ಏನಾಗಿತ್ತು, ಪಪ್ಪ ಒಂದು ಮಗ್ಳು ಎಬ್ಸಿದ್ರೆ ನಂಗೆ ಜಲ್ದಿ. ನಾ ಹೇಳಿದೆ ಹಾಲಿಡೇ ಐತಿ ಇವತ್ತು ಬಿಡ್ರಿ ಅಂತಂದ್ರೆ, ಯಾಕಂತಂದ್ರೆ ಇವತ್ತು ವೆನಸ್ಡೇ ಲೇಬರ್ಸ್ ಡೇ ಐತಿ ಇವತ್ತು. ಈ ವ್ಲಾಗ್ ಅಪ್ಲೋಡ್ ಆಕಿತ್ತು ಗುರ್ತಿಲ್ಲ ನಂಗೆ. ಸೊ ಹೋಗಿದ್ದಂತೂ ವೆನಸ್ಡೇ ಲೇಬರ್ಸ್ ಡೇ ದಿವಸ ಜಲ್ದಿನ ರೆಡಿ ಆದ್ರೆ ಬದಾಮಿ ಹೋಗೋದೈತೆ ಅಂತ ಪಪ್ಪ ಅಂದ್ರೆ, ಯಾಕಂದ್ರೆ ಸ್ವಲ್ಪ ಕೆಲಸ ಐತಿ. ಆಮ್ಯಾಗ ಬ ಬನ್ ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ಆನ್ the way ಹೋಗ್ಬೇಕಾ ಸಿಗ್ತೀನಿ ಅಂತ. ಸೆಟೆಂಡ್ ಆಗಿರಿ, ಬರೀ ಹೋಗೋಣಂತ.
ಊರಾಗ ಹತ್ತು ಆಕ್ಸಿಡೆಂಟ್, ಬೈಕ್ ಆಕ್ಸಿಡೆಂಟ್ ಒಳಗೆ ಒಂಬತ್ತು ಬರೀ ಅವ ಅದಾವ.
ಬರೀ ಕೆ ಟಿ ಎಮ್ ಅದಾವ ಮತ್ತು ಬೈಕ್ ಹಂಗ ಸ್ಪೀಡ್ ಹೊಕ್ಕಾವ, ಬ್ರೇಕಿಂಗ್ ಕೊಡ್ಬೇಕಲ್ಲ, ಬ್ರೇಕ್ ನಿಂದಿರ್ಬೇಕಲ್ಲ.
ಈಗ ಹೊಡೆದ್ರೆ ಸೀದಾ ಸ್ಕಿಡ್ ಆಗೇ ಬಿಡೋದು ಗಾಡಿ. ಪಲ್ಟಿನ ಆದ್ರೂ ಆತ ಹೇಳಕ್ ಬರಂಗಿಲ್ಲ.
ಆದ್ರೂ ಭಾರಿ ಮನ್ಸ ಅದಾನ ಬಿಡ್ ಪಾಪ.
ಚಿನ್ಯಾ ನಿನ್ ರಾತ್ರಿ ನಾ ಬೆಳಗ್ಗೆ ಎದ್ದು ಶಿವಮೊಗ್ಗ ಹೋಗ್ತೀನಂದ, ಹೋಗಿಲ್ಲ.
ಹೋಗಿಲ್ಲಲ್ಲ.
ನಾನು ಆರು ಗಂಟೆಗೆ ಎದ್ದು ಅವ್ನು ಫೋನ್ ಫೋನ್ ಹೊಡಾಕತ್ತೀನಿ.
ಎಲ್ಲ ಟೈಮಿಗೆ ಊರಿಗೆ ಹೋಗ್ಬೇಕಾರೆ ಹಂಗವ,
ಫೋನ್ ಹೊಡೆದ ಹೊಡೆದ ಎರಡು ಸರ್ತಿ ಹೊಡೆದ ಕೈ ಬಿಟ್ಬಿಟ್ಟ, ಹೋಲ್ ಬಿಡ ಕಡೆ.
ಎಲ್ಲ ಹಂಗವ. ಎವ್ರಿ ಟೈಮ್ ಊರಿಗೆ ಹೋಗ. ಈ ಕಪ್ಪದ ಗುಡ್ಡಾಗು ನಾವು ನಾವು ಹೊಂಟಿದ್ವಲ್ಲ, ನಾನು ಆಕಾಶ ನಾವೆಲ್ಲ ಹೊಂಟಿದ್ವಲ್ಲ, ಬರ್ತಾನಂತಂದ, ಅವಾಗೂ ಬರ್ಲಿಲ್ಲ ನಮಗ. ಓಕೆ, ಸೊ ಟೈಮ್ ಆಗೈತಿ ಎಂಟೂವರೆ ಎಕ್ಸಾಕ್ಟ್ಲಿ. ನಾವು ಬಿಟ್ಟಿದ್ದ ಸೆವೆನ್ ಥರ್ಟಿ ಏನೋ ಸಮಥಿಂಗ್ ಬಿಟ್ವಿ ನಾವು. ಅದಕ್ಕಿಂತ ಮೊದಲು ನಾವು ಬದಾಮಿ ಹೊಂಟೀವಿ. ಬದಾಮಿ ಹೋಗ್ಬೇಕಾ ಗದಗ ಮ್ಯಾಗಿಂದ ಹೋಗ್ಬೇಕಂತ ಅನ್ಕೊಂಡ್ವಿ. ಯಾಕಂದ್ರೆ ನರ್ಗುಂದ್ ಮತ್ತು ನವಲ್ಗು ನರ್ಗುಂದ್ ಮತ್ತು ನವಲ್ಗುಂದ್ ಮ್ಯಾಗಲ್ಲೇ ರೋಡ್ ಸರಿ ಇಲ್ಲ ಅಲ್ಲೇ. ಮತ್ತು ಸ್ವಲ್ಪ ಜಾಸ್ತಿ ಕಿಲೋಮೀಟರ್ಸ್ ಹಾಕಿದ ಒಂದು ಫೈವ್ ಫೈವ್ ಟೆನ್ ಕಿಲೋಮೀಟರ್ಸ್ ಜಾಸ್ತಿ ಆಕಿತ್ತು ಇಲ್ಲಿ ಗದಗ್ಲಿಂದ ಬಂದ್ರೆ. ಆದ್ರೆ ರೋಡ್ ಮಾತ್ರ ಮಸ್ತ್ ಚಲೋ ಐತಿ. ನಾವು ಲಾಸ್ಟ್ ಟೈಮ್ ಕಪ್ಪದ ಗುಡ್ಡ ವ್ಲಾಗ್ ಮಾಡಿದ್ವಲ್ಲ, ಅವಾಗ ಬರೋಕ್ಕಿಂತ ಮುಂಚೆ ನಾವು ಒಂದು ನಾ ಬ್ರೇಕ್ಫಾಸ್ಟಿಗೆ ನಿಂದಿರ್ಸಿದ್ದೆ ನಾವು ಎಲ್ಲ ಅಂತಂದ್ರೆ ಟಿಪಾ ಇಡ್ಲಿ ಸೆಂಟರ್. ಈಗ ಲಾಸ್ಟ್ ಟೈಮ್ ಬಂದಾಗ ನಾವು ವಡಾ ಮಿಸ್ ಮಾಡಿದ್ದೆ. ಸೊ ಇಷ್ಟ ತಗೊಂಡಿನಿ ವಡಾ ಇಲ್ಲಿ. ಫುಲ್ ಮಸ್ತ್ ಕ್ರಿಸ್ಪಿ ಐತಿ, ನೋಡ್ಬೋದು. ಈಗ ಜಸ್ಟ್ ಅಲ್ಲಿ ಬಿಸಿ ಬಿಸಿ ಮಾಡ ಅಂತಾರೆ, ಅಲ್ಲಿಂದನೇ ಹಾಕೋ ಸಂಬಂಧ ಈಗ.
ಒಂದು ವಾಟರ್ ಬಾಟಲ್. ಲೊಕೇಶನ್ ಅಂತೂ ಭಾಳ ಮಂದಿಗೆ ಗುರ್ತಿರ್ಬೋದು, ಗದಗಿದ್ದವ್ರಿಗೆ ಗುರ್ತೈತಿ. ಸೊ ಯಾ ಯಾರ ಗದ ಯಾರಿಗ ಲೊಕೇಶನ್ ಗುರ್ತಿಲ್ಲ ಅಂತ ನಂಗೂ ಗುರ್ತಿಲ್ಲ ಲೊಕೇಶನ್.
ಬಾಲೆ
ಹ್ಞೂ ದೀಪಾ ಇಡ್ಲಿ ಸೆಂಟರ್ ಎಲ್ಲ ಐತೆ ಅಂತ ಕೇಳಿದ್ರೆ ಅಂತ ಯಾವ ಯಾರಾದ್ರೂ ಹೇಳಿ ಹೇಳ್ತಾರೆ, ಯಾಕೆ ನಮಗೂ ಗೊತ್ತಿದ್ದಿಲ್ಲ.
bus stand road, bus stand road.
ಹಾಂ, ಬಸ್ ಸ್ಟ್ಯಾಂಡ್ ರೋಡ್ ಕಡೆ ಅಂತ ಹೇಳ ಅಂತಾರೆ. ಸೊ ಯಾರು ಬಂದ್ರೆ ಅಂತಂದ್ರೆ ಅಥವಾ ಈ ಗದಗಿಂದ ಹೊಂಟಿದ್ರೆ ಅಂತಂದ್ರೆ ಮಾರ್ನಿಂಗ್ ಟೈಮ್ ಏನಾರು ಇತ್ತಂತಂದ್ರೆ ಪ್ಲೀಸ್ ಒಮ್ಮೆ ಒಮ್ಮೆ ವಿಸಿಟ್ ಮಾಡಿ ಹೋಗ್ರಿ, ತಿಂದು ಹೋಗ್ರಿ. ಸ್ವಲ್ಪ ವೀಡಿಯೋ ಶೂಟ್ ಮಾಡೋ ಸ್ವಲ್ಪ ಕಡಿಮೆ ಮಾಡ್ತೀನಿ, ಯಾಕಂತಂದು ಬುಕ್ ತಂದೀನಿ ಬುಕ್ ತಂದೀನಿ ಅಂತಂದು ಓದೋದು ಓದೋದು ಮಾಡ್ಬೇಕು ಸ್ವಲ್ಪ. ಹ್ಞೂ ನೋಡಿ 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 ಒಂದು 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 ವಡ ಹತ್ತು ರೂಪಾಯಿನ ಇದೆ.
ಹ್ಞೂ ಅದು ಹತ್ತು ರೂಪಾಯಿನ,
ಇಡ್ಲಿ ಇಡ್ಲಿ ತೊಗೊಂಡು ಪ್ಲೇಟ್. ಓಕೆ ತಡಿ ತಡಿ. ಹಾಂ, ಹತ್ತು ರೂಪಾಯಿ ಇಡ್ಲಿ, ಹತ್ತು ರೂಪಾಯಿ ವಡ.
ಹತ್ತು ರೂಪಾಯಿ ಇಡ್ಲಿ, ಹತ್ತು ರೂಪಾಯಿ ವಡ.
ರೇಂಜ್ ಫಿಫ್ಟಿ ಫೈವ್ ಬಂದ್ಬಿಡ್ತೈತಿ ಇದು.
ಡೀಸೆಲ್ ಡೀಸೆಲ್
ಎರಡು ಬ್ಲಾಗ್ ಇನ್ನೊಂದಿನ ಎರಡು ಬ್ಲಾಗ್ ಅದಾವ, ನಂದು ಎರಡು ಬ್ಲಾಗ್ ಇನ್ನೂ ಅಪ್ಲೋಡ್ ಮಾಡ್ಬೇಕು. ಅದಕ್ಕಿಂತ ಎಲ್ಲಕ್ಕಿಂತ ಮೊದಲು ಕಾಪಿ ರೈಟ್ ಬರ್ತೈತಿ ಮ್ಯೂಸಿಕ್ಕಿಗೆ ನನ್ನ ಪಾರ್ಟ್ನ. ಏನು ಹಾಕ ಒಂದು ಮಕ್ಳದ್ದು ಪಬಾ ಕೊಟ್ಟು ರೈಟ್ ರೆಡಿ ಆಗಿನ ನಾನು ಇವತ್ತು. ಸೊ ಬಾದಾಮಿ ಬಾದಾಮಿನಾಗ ಗ ದೇವಿ ಗುಡಿ ಐತಲ್ಲ, ಬನಶಂಕರಿ ಗುಡಿ ಐತಿ.
ಹ್ಞೂ ಬನಶಂಕರಿ ಗುಡಿ.
ಆಮ್ಯಾಗ ಅಲ್ಲೇ Badami caves. ನಾನು ಯಾರು ಹೊಸದಾರ ಇದ್ರೆ ನನ್ನ ಚಾನಲ್ನಾಗ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್. ಯಾ ಯಾರು ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿದ್ದಿಲ್ಲ ಅಂತ ಹೋಗಿ ಬಡವರ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ. ಯಾಕಂತಂದ್ರೆ ಎಲ್ಲ ಇನ್ಸ್ಟಾಗ್ರಾಮಿಂದ ಯೂಟ್ಯೂಬಿಂದ ಅಪ್ಡೇಟ್ಸ್ ಎಲ್ಲ ಇನ್ಸ್ಟಾಗ್ರಾಮ್ನಾಗ ಬಂದಿರ್ತೈತಿ. ಮಸ್ತ್ ಮಸ್ತ್ ಪೋಸ್ಟ್ ರೀಲ್ ಎಲ್ಲ ಅಪ್ಲೋಡ್ ಮಾಡೀನಿ, ಹೋಗಿ ನೋಡ್ರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ ಎಲ್ಲ ಫ್ರೆಂಡ್ಸಿಗೂ. ಸಸ್ ಹೋಗ್ಬೇಕಾ ಸಿಗ್ತೀನಿ ಅಂತ ಬರ್ರಿ. ಅಡ್ಡ ಮಾಡ ಅಡ್ಡ ಬರ ಅಂತೀನಿ. ಹ್ಞೂ ಯಾಕೆ ಪಪ್ಪ ಅವ್ರದ್ದು ಏನೋ ಕೆಲಸ ಇತ್ತು, ಸೊ ಗಾಡಿ ಇಲ್ಲೇ ಪಾರ್ಕ್ ಮಾಡೀವಂತ ನಾವು. ಓಕೆ ಬಂದೀವಿ. ಟ್ರ್ಯಾಕ್ಟರ್ ಈ ಕಡೆಯಿಂದ ಹೋಗ್ತದ ಯಾರಿಗೂ ಗೊತ್ತ ಇಲ್ಲ. ರೋಡ್ ಒಂದು ಸಣ್ಣ ಐತಿ, ಇಷ್ಟು ಸಣ್ಣ ಸಣ್ಣ ರೋಡ್ನಾಗ ಇಂಥ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಸು ಟ್ರ್ಯಾಕ್ಟರ್ ಅದು ತೊಗೊಂಬರ ಅಂತಾರೆ. ಎಷ್ಟಲ್ಲಿ ಗೊತ್ತಿಲ್ಲ, ಅದಿಲ್ಲಿ ನೋಡ್ಬೋದು ನೀವು. ಎಷ್ಟು ಮಜಾ ಐತಿ ಗೊತ್ತ ನೋಡ್ರಿ, ಎಷ್ಟು ಶಾಂತ ಏನಂತ ಟ್ರಾಫಿಕ್ ಇಲ್ಲ, ಏನಿಲ್ಲ, ಜಗಳ ಇಲ್ಲ, ಹಾರ್ನ್ ಹಾರ್ನಿನ ಆವಾಜ್ ಇಲ್ಲ, ಪೊಲ್ಯೂಷನ್ ಇಲ್ಲ.
ಆಲ್ ರೈಟ್, ಸೊ ಟೈಮ್ ಆಗೈತಿ ಹತ್ತು ನಲ್ವತ್ತೈದು. ನಾವು ಈಗ ಬಂದು ಮುಟ್ಟಿವಿ ಬನಶಂಕರಿ ಟೆಂಪಲ್ ಈಗ. ಆ್ಯಂಡ್ ಇಲ್ಲಿ ಬಿಸಿಲಂತೂ ಭಾಳ ಭಯಂಕರ ಬಿಸಿಲು ಐತಿ ಇಲ್ಲಿ. ಜನಾನು ಭಾಳ ಮಂದಿ ಬಂದಂಗೆ ಐತಿ. ಆ್ಯಂಡ್ ಇಲ್ಲಿ ನಾವು ಹಿಂಗೆ ವಿಡಿಯೋ ಮಾಡೋದು ನೋಡಿ ನನಗೆ ನೋಡೋ ನೋಡೋ ಅಂಥವ್ರು ಭಾಳ ಮಂದಿ ಅದಾರ. ನೋಡ್ಬೋದು ನೀವಲ್ಲೇ. ಅಲ್ಲಿ ಹಂಗೆ ಅಲ್ಲಿ ಹಿಂಗೇನು ದಂಡಿ ಇರ್ತಾವಲ್ಲ, ಅಲ್ಲೇ ರೊಟ್ಟಿ ಕೊಡ್ತಾರೆ. ರೊಟ್ಟಿ, ಕಡ್ಲಿ ಚಟ್ನಿ, ಪಲ್ಯ ಅದು ಕೊಡ್ತಾರೆ. ಎಂಥ ಮಸ್ತ್ ಟೇಸ್ಟ್ ಇರುತ್ತೆ. ಒಂದು ಐವತ್ತೊಂದು ರೂಪಾಯಿ ಅಂತ ನೋಡೋಣ. ಆ ಅಲ್ಲಿ ಎಷ್ಟು ಫ್ರೆಶ್ ಇರುತ್ತೆ. ಐವತ್ತೊಂದು ರೂಪಾಯಿ ಭಾಳ ಮಂದಿ ಕೊಟ್ಟು ಹೋಗಿರ್ತಾರೆ. ಆಲ್ ರೈಟ್, ಸೊ ದರ್ಶನ ಅಂತ ಆಯ್ತು. ಇಲ್ಲೆಲ್ಲರೂ ಅಡ್ಗೆ ಪಡ್ಗೆ ಮಾಡ್ಕೊಳ್ಳೋ ಅಂತಾರೆ ಇಲ್ಲೇ. ನೋಡ್ರಿ ಇಲ್ಲಿ ಭಾರಿ ಮಸ್ತ್ ಐತಿ. ಫಸ್ಟ್ ಕ್ಲಾಸ್ ಊಟ ಆತ. ಎರಡು ರೊಟ್ಟಿ, ಒಂದು ಸಜ್ಕದ ರೊಟ್ಟಿ ಮತ್ತು ಇನ್ನೊಂದು ನಾರ್ಮಲ್ ರೊಟ್ಟಿ, ರವಾ ರೊಟ್ಟಿ, ರಾಗಿ ರೊಟ್ಟಿ ಥಿಂಕ್ ಆ್ಯಂಡ್ ಏನೋ ಅಂತಾರೆ, ರಾಗಿ ರೊಟ್ಟಿ ಇರ್ಬೇಕು ಮೇ ಬಿ ಅದು. ಆ್ಯಂಡ್ ಈಗ ಪಪ್ಪ ಹೋಗ್ಯಾರಲ್ಲ ಕಾರ್ ತರಾಕ. ಬಿಸಿಲು ನೋಡ್ಬೋದಿಲ್ಲ, ಭಯಂಕರ ಅಂದ್ರೆ ಭಯಂಕರ ಬಿಸಿಲು ಐತಿ. ಕಾಲು ಸುಡ ಅಂತಾವ. ಆ್ಯಂಡ್ ಈಗ ಬಡ ಬಡ ನಾವು ಬನಶಂಕರಿ ಕೇವ್ಸಿಗೆ ಹೋಗುಣ ಈಗ. ಕೇವ್ಸ್ ಆ್ಯಕ್ಚುಲಿ ನಾನು ನೋಡೇ ಇಲ್ಲ ಅದನ್ನು. ಸೊ ಇವತ್ತು ಇನ್ನೆಲ್ಲ ಹಚ್ಬೇಕಾಗಿತ್ತು ಕಾರ್. ಬಿಸಿ. ಓಕೆ, ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀರಂತ.
ಕೆಳಗೆ ಪ್ಲೇನ್.
ಆ್ಯಂಡ್ ಇಲ್ಲಿ ಎಂಟ್ರೆನ್ಸ್ ನೋಡ್ಬೋದು, ಎಷ್ಟು ಮಸ್ತ್ ಐತೆ ಗೈಸ್. ಇಲ್ಲಿ ನೋಡ್ರಿ, ಫಸ್ಟ್ ಎಲ್ಲ ವೀಡಿಯೋ ಮಾಡ್ಕೊಂಡೇನಂತ, ಆಮ್ಯಾಗ ವಾಯ್ಸ್ ಓವರ್ ಹಾಕಿ ನಾನು.
ಹಂಗ ದಂಡೆ ಹಿಡ್ದ.
ಹಂಗಲ್ಲಿ ನೋಡ್ಬೋದು ನೀವು, ವ್ಯೂ ಫುಲ್ ಮಸ್ತ್ ಐತಿ. ಆ್ಯಕ್ಚುಲಿ ಬ ಬೆಳಗ್ಗೆ ಆ್ಯಕ್ಚುಲಿ ಬೆಳಗ್ಗೆ ಮಾರ್ನಿಂಗ್ ಬರಬೇಕಾಗಿತ್ತು. ಸೊ ಈಗ ಬಂದೀವಿ. ಇಷ್ಟ ಅನ್ಕೊಂತೆ ನಾನು. ನಂಗೇನು ಇದಾದ್ಮ್ಯಾಗ ಊಟ ಮಾಡಿದಾತ, ಎಲ್ಲ ದರ್ಶನ ತೊಗೊಂಡಿದ್ದಾತ, ಕೇವ್ ನೋಡ್ದಂಗೆ ಆತ. ಎಲ್ಲಕ್ಕಿಂತ ಭಾಳ ಅಂದ್ರೆ ಭಾಳ ಬಿಸಿಲಾಗೈತಿ. ನಾವು ಇಲ್ಲಿಂದ ಬಿಡ್ಬೇಕು ಈಗ. ಆ್ಯಂಡ್ ಓಕೆ ಸರ್, ಬಂದೆ.
ಜಲ್ದಿ ಬಾ, ಹಾಫ್ ಆನ್ ಅವರ್ ಆತ.
ಹಾಂ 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 ಬಂದೆ ಬಂದೆ. ಹಾಫ್ ಆ್ಯನ್ ಅವರ್ ಆಯ್ತು, ಟೈಮ್ ಮುಗೀತ, ಎಲ್ಲ ಶೂಟ್ ಮಾಡೋದು ಮುಗೀತು. ಆ್ಯಕ್ಚುಲಿ ವೀಡಿಯೋ ಮಾಡೋಕೆ ಕೊಡಲಿಲ್ಲ, ಎಷ್ಟು ವೀಡಿಯೋ ಆಕೈತೆ ಅಷ್ಟು ಮಾಡಿದೆ ನಾನು. ಆ್ಯಂಡ್ ಬಿಸಿಲು ಭಾಳ ಆಗತೈತಿ, ಮಾತಾಡೋಕ್ಕಾಗವಲ್ದು. ಈಗ ನಮ್ಮ ಮತ್ತೆ ವಾಪಸ್ ಸ್ಟೆಪ್ಸ್ ಕೆಳಗೆ ಇಳಿಬೇಕು. ಆ್ಯಂಡ್ ಇಲ್ಲ ಒಂದು ಸ್ವಲ್ಪ ಫೋಟೋಸ್ ತೊಗೊತೀನಿ. ಬಿಸಿಲು ಭಾಳ ಆಗೋದಕ್ಕೆ ಮೊಬೈಲ್ ಹೀಟ್ ಆಗತೈತಿ. ಮೊಬೈಲ್ ಸೆಕೆಂಡ್ ಟೈಮ್ ವಾರ್ನಿಂಗ್ ಕೊಟ್ಟೈತಿ, heat heat temp heat temperature heat temperature ಅಂತಂದು. ಇಷ್ಟು ಬಿಸಿಲ್ನಾಗ ವೀಡಿಯೋ ಮಾಡಿ ಆಬ್ವಿಯಸ್ಲಿ ಹೀಟ್ ಟೆಂಪ್ರೇಚರ್ ಆಗೇ ಆಕೈತಿ. ಆ್ಯಂಡ್ ಫೋನ್ ಸ್ಟೋರೇಜ್ ತುಂಬಿಡುತ್ತೆ. ಯಾಕಂತ ನನ್ನ ಮೂರು ವ್ಲಾಗ್, ಎರಡು ವ್ಲಾಗ್ ಆ್ಯಕ್ಚುಲಿ ಅದಾವ. ಆಮೇಲೆ ಮತ್ತು ಕಾಲೇಜಿನ ಸ್ಟೆಪ್ ಕಾಲೇಜಿನ ಫೆಸ್ಟಿಂದು ಎಲ್ಲ ವೀಡಿಯೋಸ್ ಅದ್ರಾಗ ಅದಾವ. ಸೊ ಮಾಡೋಕ್ಕಾಗಿಲ್ಲ. ಒನ್ ಇಯರ್ ರೈಟ್. ಸೊ ಗೈಸ್, ಇಲ್ಲಿ ನೋಡ್ಬೋದು, ಈಗ ಜಸ್ಟ್ ಹುಬ್ಳಿ ರೀಚ್ ಆಗಿ. ಹುಬ್ಳಿನಾಗ ಭಯಂಕರ ಬಿಸಿಲಾಗತೈತಿ. ಭಯ ಜಲ್ದಿ ಮನಿಗೆ ಹೋಗ್ಬೇಕೀಗ. ಮನ್ಯಾಗ ರಿಲೇಟಿವ್ಸ್ ಬಂದಾರಂತ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಆ್ಯಂಡ್ ನಾವು ಓದ್ಲೇ ಅಲ್ಲ ಇವತ್ತಂತೂ. ಆಲ್ ರೈಟ್, ಸೊ ಗೈಸ್, ಫೈನಲಿ ಇವತ್ತಿನ ದಿನ ಮುಗೀತು. ಇವತ್ತಿನ ವ್ಲಾಗ್ ಮುಗೀತು. ಇವತ್ತಿನ ದಿನ ಅಲ್ಲ, ಇವತ್ತಿನ ವ್ಲಾಗ್ ಮುಗೀತು. ಬಂದು ರೀಚ್ ಆಗಿನ ಮನೆ ಈಗ ಜಸ್ಟ್ ಟೈಮ್ ಆಗೈತಿ, ಎಕ್ಸಾಕ್ಟ್ಲಿ ಟೂ ಓ ಕ್ಲಾಕ್ ಆಗೈತಿ. ಯಾಕಂತಂದ್ರೆ ಸ್ವಲ್ಪ ಮನೇದ ಸಾಮಾನು ತರೋದು, ಸಿಕ್ಸ್ ಸ್ವೀಟ್ ಸ್ವೀಟ್ಸ್ ಸ್ವೀಟ್ಸ್ ಕಾಯಿಪಲ್ಯ ಯಾವ್ದು ತರೋದಿತ್ತು. ಸೊ ಅದ್ರ ಸಂಬಂಧ ಟೈಮ್ ಲೇಟ್ ಆಯ್ತು. ಸೊ ಯಾರು ತಗೊಂಡು ನೋಡಿರಲ್ಲ, ಪ್ಲೀಸ್ ಜಲ್ದಿ ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್. ನಂಗೆ ಮಾತಾಡೋಕೆ ಪ್ರಾಬ್ಲಮ್ ಆಗತೈತಿ, ಯಾಕಂತ ನಾನು ರಿಟರ್ನರ್ಸ್ ಹಾಕೊಂಡೇನಿ. ಆ್ಯಂಡ್ ನಂದು ಕ್ಲಿಪ್ಸ್ ಹೋಗೈತಿ, ನೋಡ್ಬೋದು ನೀವು. ಕ್ಲಿಪ್ಸ್ ಇತ್ತು ನಂಗೆ, ಕ್ಲಿಪ್ಸ್ ಹೋಗೈತಿ. Totally three and half years ಆತು ನನ್ನ ಕ್ಲಿಪ್ ಟ್ರೀಟ್ಮೆಂಟ್. ಎಲ್ಲಾರ್ದು ಅಷ್ಟು ಆಗಂಗಿಲ್ಲ, ಎಲ್ಲಾರ್ದು ಡಿಫ್ರೆಂಟ್ ಡಿಫ್ರೆಂಟ್ ಟ್ರೀಟ್ಮೆಂಟ್ಸ್ ಇರ್ತೈತಿ. ಸೊ ನಂದು ಏನು ಪ್ರಾಬ್ಲಮ್ ಇತ್ತಲ್ಲ, ಅದು ನನ್ನ ಹಲ್ ಮುಂದಿತ್ತು, ಸೊಟಪಟ ಇತ್ತು. ಸೊ ತ್ರೀ ಇಯರ್ಸ್ ತೊಗೊಂಡೈತಿ. ಆದ್ರೆ so that I can give my nice smile. Subscribe ಮಾಡಿರಿ, ಶೇರ್ ಮಾಡಿರಿ ಗೈಸ್. ನಿಮ್ಮ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ ಅಂತಿಲ್ಲ. So if you guys enjoy this video, please don't forget to like, share, subscribe my YouTube channel. See you in the next video. Stay tuned. Bye bye.